ಈ ದಿನ ಏನು ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ನಿಮಿತ್ತ ಜೆ ಡಿ ಯು ಪಕ್ಷದ ಸಂಘಟನೆ ಹಾಗೂ ಒಂದು ಚುನಾವಣೆಯ ಪ್ರಚಾರವನ್ನು ಕೈಗೊಂಡಿದ್ವಿ. ಈಗ ಚುನಾವಣೆ ಎರಡು ಸಾವಿರದ ಇಪ್ಪತ್ತಾರು ಜೂನ್ರಲ್ಲಿ ಬರಲಿದೆ. ಬಟ್ ನಾವು ಈಗಾಗಲೇ ನಾವು ಒಂದೂವರೆ ವರ್ಷದಿಂದ ನಾವೇನು ಮಾಡಿದ್ವಿ, ಈ ಒಂದು ಚುನಾವಣೆ ನಿಮಿತ್ತ ಈ ಐದು ಜಿಲ್ಲೆಗಳನ್ನು ಒಳಗೊಂಡಂಥ ಕ್ಷೇತ್ರ ಅಂದರೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ಈ ದಾವಣಗೆರೆ, ಈ ಐದು ಜಿಲ್ಲೆಗಳನ್ನು ಒಳಗೊಂಡಂಥ ಈ ಕ್ಷೇತ್ರಕ್ಕೆ, ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಜೆ ಡಿ ಯು ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನನ್ನು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಿಮಾ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಪಟೇಲ್ ಸರ್ ಅವರು ಘೋಷಣೆ ಮಾಡಿದ್ದಾರೆ. ಈಗಾಗಲೇ ನಾವು ಒಂದು ರೌಂಡು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆಯನ್ನು ಮುಗಿಸಿ ಈಗ ಎರಡನೇ ರೌಂಡು ಈ ತಾಲೂಕು ಲೆವೆಲಲ್ಲಿ ನಾವು ಒಂದು ಪ್ರಚಾರವನ್ನು ಕೈಗೊಂಡಿದ್ದೀವಿ. ಈಗಾಗಲೇ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ, ಎರಡು ಸಾವಿರದ ಹದಿನೇಳರಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಗೆ ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ನಾನು ಕಂಟೆಸ್ಟನ್ನು ಮಾಡಿದ್ದೆ. ಎರಡು ಸಾವಿರದ ಹದಿನೇಳರಲ್ಲಿ ಏನು ಉಪಚುನಾವಣೆ ನಡೀತಾ ಆ ಚುನಾವಣೆಯಲ್ಲಿ ಭಾಳಷ್ಟು ಹೆಚ್ಚಿನ ರೀತಿಯಲ್ಲಿ ಮತಗಳನ್ನು ಪಡ್ಕೊಂಡಿದ್ದೆ. ಅಂದರೆ ಒಂದು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತ ಐದು ಪಟ್ಟು ಮತಗಳನ್ನು ಹೆಚ್ಚಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ತಗೊಂಡಿದ್ದೆ. ಈ ದಿನಗಳಲ್ಲಿ ಆಗ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೆ. ಅದಾದ ನಂತರ ನಿರಂತರವಾಗಿ ನಾನು ಏನು ಒಂದು ಪದವೀಧರ ಸಮಸ್ಯೆಗಳಾಗಿರ್ಬೋದು ಅಥವಾ ಶಿಕ್ಷಕರ ಸಮಸ್ಯೆಗಳಂತೂ ನಿರಂತರವಾಗಿ ನಾನು ಪಾಲ್ಗೊಳ್ತಾ ಇದ್ದೀನಿ. ಅದೇ ರೀತಿ ಸರ್ಕಾರಿ ನೌಕರರ ಒಂದು ಮುಷ್ಕರಗಳಲ್ಲೂ ಸಹ ಮತ್ತು ಎನ್ ಪಿ ಎಸ್ ಹೋರಾಟಗಳಲ್ಲೂ ಸಹ ನಾನು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಮುಖ್ಯವಾಗಿ ಏನಪ್ಪ ಅಂದರೆ ಈ ನಮ್ಮ ಅತಿಥಿ ಉಪನ್ಯಾಸಕರ ಹೋರಾಟಗಳಲ್ಲಿ ನಾನು ಭಾಳಷ್ಟು ಗುರುತಿಸ್ಕೊಂಡು ಅವ್ರಿಗೂ ಸಹ ಎಲ್ಲ ರೀತಿಯಲ್ಲೂ ನಾನು ಸಹಕಾರವನ್ನು ನೀಡಿ ಅವರ ಒಂದು ಹೋರಾಟಗಳಿಗೆ, ಕೆಲವೊಂದು ಹೋರಾಟಗಳಿಗೆ ಯಶಸ್ವಿಯಾಗಲು ಸಹ ನಾನು ಸಹ ಕಾರಣ ಆಗಿದ್ದೆ. ಈ ಅವರೆಲ್ಲ ಒಂದು ಪದವೀಧರರ ಈ ಸರಿ ಆಶೀರ್ವಾದ ನನ್ನ ಮೇಲೆ ಇರಲಿದ್ದು, ಈಗಾಗಲೇ ನಾವು ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಪಕ್ಷದ ಸಂಘಟನೆ ಮಾಡೋದ್ರ ಮುಖಾಂತರ ಈ ಒಂದು ಜಿಲ್ಲೆಗಳಲ್ಲಿ ನಾವು ಈಗಾಗಲೇ ಚುನಾವಣಾ ಪ್ರಚಾರವನ್ನು ಕೈಗೊಂಡು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮಗೆ ಈ ಸರಿ ವಿಶ್ವಾಸ ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂತಂದರೆ ಈ ಬಾರಿ ನನಗೆ ಗೆಲ್ಲುವ ವಿಶ್ವಾಸ ಭಾಳಷ್ಟು ಆಗ್ತಾ ಇದೆ. ಯಾಕಂದರೆ ಮಹಿಮಾ ಪಟೇಲ್ ಸರ್ ಅವರಂಥ ಒಬ್ಬ ರಾಜಕಾರಣಿ ನಮ್ಮ ಒಂದು ಮಾರ್ಗದರ್ಶನವನ್ನು ನೀಡುತ್ತಾ, ಅವರು ಸಹ ಪ್ರತಿ ಶಾಲಾ ಕಾಲೇಜಿಗೂ ಭೇಟಿ ನೀಡ್ತಾ, ಪ್ರತಿ ಒಂದು ಸರ್ಕಾರಿ ಕಚೇರಿಗೂ ಸಹ ಅವರು ಸಹ ಭೇಟಿ ನೀಡಿ ಒಂದು ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ ನನಗೋಸ್ಕರ. ಹಂಗಾಗಿ ಈ ಬಾರಿ ಕೆ ಅದ್ರ ಜೊತೆಗೆ ಕೆ ಆರ್ ಎಸ್ ಪಕ್ಷದ ಏನು ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ ಅವರ ಒಂದು ತಂಡ ಇದೆ, ಆ ಜೊತೆಗೆ ಎನ್ ಸಿ ಪಿ ತಂಡ ಆಗಿರ್ಬೋದು, ಎನ್ ಸಿ ಪಿ ಪಕ್ಷದ ತಂಡ ಆಗಿರ್ಬೋದು, ಬೈರೆಡ್ಡಿ ಅವರ ತಂಡ ಆಗಿರ್ಬೋದು, ಅಥವಾ ಏನು ನನ್ನ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ, ಈ ಎಲ್ಲ ಒಂದು ಒಕ್ಕೂಟ ಸೇರಿ ಈ ಬಾರಿ ನನಗೆ ಭಾಳಷ್ಟು ಸಪೋರ್ಟನ್ನು ನೀಡ್ತಾ ಇದೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಗೆ ಗೆದ್ದ ಮೇಲೆ ನಾನು ನಿಷ್ಠಾವಾಗಿ, ಭ್ರಷ್ಟಾಚಾರ ರಹಿತವಾಗಿ ನಾನು ಕೆಲಸವನ್ನು, ಯಾವುದೇ ಒಂದು ಲಂಚವನ್ನು ತಗೊಳ್ಳದೆ ನಾನು ಒಂದು ಆಡಳಿತವನ್ನು ನೀಡ್ತೀನಿ ಮತ್ತು ಈ ಎಲ್ಲ ಒಂದು ಪದವೀಧರ ಸಮಸ್ಯೆಗಳನ್ನು ನಾನು ವಿಧಾನ ಪರಿಷತ್ತಲ್ಲಿ ಎತ್ತಿ ಹಿಡಿತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ J D U. Sir sir ಪ್ರಣಾಳಿಕೆ ಬಂದು ಈಗ ನಾವು ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ ಸರ್, ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಇರುವಂಥ ಖಾಲಿ ಹುದ್ದೆಗಳಿಗೆ ನೇಮಕಾತಿ ಒತ್ತಾಯ ಸರ್. ಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳನ್ನು ಭರ್ತಿ ಮಾಡಬೇಕಂತ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಸರ್ ಈಗಾಗಲೇ. ಆ ಜೊತೆಗೆ ಎನ್ ಪಿ ಎಸ್ನಿಂದ ಒ ಪಿ ಎಸ್ ಪದ್ಧತಿ ಜಾರಿ ಆಗಬೇಕಂತೇಳಿ ಈಗಾಗಲೇ ಹೋರಾಟಗಳು ನಡೀತಾ ಇದೆ. ಜೊತೆಗೆ ನಾವು ಸಹ ಅದಕ್ಕೆ ಕೈ ಜೋಡಿಸ್ತಾ ಇದ್ದೀವಿ. ಜೊತೆಗೆ ಏನಪ್ಪ ಅಂದರೆ ಈಗಾಗಲೇ ಏನು ನಮ್ಮದು ಎನ್ ಡಿ ಎ ಸರ್ಕಾರದ ಬಹು ಮುಖ್ಯವಾದಂಥ ಒಂದು ಒಕ್ಕೂಟದಲ್ಲಿ ಪಕ್ಷ ಆಗಿರೋದ್ರಿಂದ ಜೆ ಡಿ ಯು ಪಕ್ಷ, ನಮ್ಮ ಒಂದು ನಿತೀಶ್ ಕುಮಾರ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ನಮ್ಮ ಇವನು ನಿರ್ಮಲಾ ಸೀತಾರಾಮನ್ ಸರ್ ಅವರ ಹತ್ರ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರ ಹತ್ರ ಒಂದು ಮಾತುಕತೆ ನಡೆಸೋದಕ್ಕೂ ಸಹ ನಾವು ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ವಿ. ಅದ್ರ ಜೊತೆಗೆ ಈ ಅತಿಥಿ ಉಪನ್ಯಾಸಕರಿಗೆ ಮುಖ್ಯವಾಗಿ ಹದಿನಾಲ್ಕು ಸಾವಿರ ಜನ ಉಪ ಅತಿಥಿ ಉಪನ್ಯಾಸಕರು ಕರ ರಾಜ್ಯದಲ್ಲಿ. ಬರೀ ನನ್ನ ಕ್ಷೇತ್ರ ಮಾತ್ರ ನಾನು ನೋಡ್ಕೊತಾ ಇಲ್ಲ, ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಹದಿನಾಲ್ಕು ಸಾವಿರ ಜನ ಏನು ಅತಿಥಿ ಉಪನ್ಯಾಸಕರಿದ್ದಾರೆ, ಅವರಿಗೆ ಸೇವಾ ಭದ್ರತೆಯನ್ನು ಒದಗಿಸ್ಬೇಕನ್ನೋದು ನಮ್ಮದು ಈಗಿಂದಲ್ಲ, ನಾನು ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನಂದು ಬಹುಮುಖ್ಯವಾದ ಬೇಡಿಕೆ ಅದೇ ಇದೆ. ಆ ಜೊತೆಗೆ ಈ ಜ್ಯೋತಿ ಸಂಜೀವಿನಿ ಈಗ ಯಾಕಂದರೆ ಬರೀ ಕೇವಲ ಸರ್ಕಾರಿ ನೌಕರರಿಗೆ ಮಾತ್ರ ಈ ಜ್ಯೋತಿ ಸಂಜೀವಿನಿ ಸ್ಕೀಮ್ ಇದೆ. ಮುಂದಿನ ದಿನಗಳಲ್ಲಿ ಏನು ಅರೆ ಅರೆ ಸರ್ಕಾರಿ ಮತ್ತು ಪ್ಯೂರ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿಗೂ ಸಹ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಇವರಿಗೂ ಸಹ ಏನು ನೌಕರಿಗೂ ಸಹ ಈ ಒಂದು ಜ್ಯೋತಿ ಸಂಜೀವಿನಿ ಸ್ಕೀಮನ್ನು ಇದು ಮಾಡ್ಬೇಕಂತೇಳಿ ನಾನು ಇದು ಮಾಡ್ತಾಯಿದ್ದೆ. ಜೊತೆಗೆ ಸರ್ವೋದಯದ ಒಂದು ಕಾನ್ಸೆಪ್ಟ್ ಇದೆ. ಮುಂದಿನ ದಿನಗಳಲ್ಲಿ ನಮ್ದು ಇಂಪಾರ್ಟೆಂಟ್ ಬರ್ತಕ್ಕಂಥದ್ದು ಸರ್ವೋದಯ. ಸರ್ವೋದಯದಲ್ಲಿ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಏನಪ್ಪ ಅಂದರೆ ನಮ್ಮ ಸರ್ಕಾರದ ನಮ್ಮ ನಮ್ಮ ಒತ್ತಾಯ ಏನಪ್ಪ ಅಂದರೆ ಸರ್ಕಾರಗಳಿಗೆ ಉಚಿತವಾಗಿ ಶಿಕ್ಷಣ ಮತ್ತು ಉಚಿತವಾಗಿ ಆರೋಗ್ಯ ಇವೆರಡನ್ನೇ ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಎರಡು ಜೊತೆಗೆ ಉಚಿತವಾಗಿ ಅಂದರೆ ಒಳ್ಳೆ ಕೃಷಿ, ಉತ್ತಮವಾದಂಥ ಕೃಷಿ, ಪರಿಸರ, ಆಡಳಿತವನ್ನು ನೀಡತಕ್ಕಂಥದ್ದು ಮತ್ತು ಜೊತೆಗೆ ಆರೋಗ್ಯ ಮತ್ತು ಶಿಕ್ಷಣ, ಈ ಐದು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಈ ಸರ್ವೋದಯ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ಗೆ ಮಹಿಮಾ ಪಟೇಲ್ ಅವರು ನೇತೃತ್ವ ವಹಿಸಿದ್ದಾರೆ. ಆ ಜೊತೆಗೆ ಸಾಣೆಹಳ್ಳಿ ಸ್ವಾಮಿ ಮಠ, ಸಾಣೆಹಳ್ಳಿ ಮಠದ ಸ್ವಾಮೀಜಿಗಳು ಸಹ ಇದಕ್ಕೆ ಬೆಂಬಲವನ್ನು ಸೂಚಿಸಿ ಇದ್ರ ಜೊತೆಗೆ ಭಾಳಷ್ಟು ಮೊನ್ನೆ ಸುಮಾರು ಎಂಟು ಜನ ಮಾಜಿ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಮೂರು ಜನ ಪ್ರೆಸೆಂಟ್ ಎಮ್ ಎಲ್ ಎಗಳು ಸಹ ಸೇರಿ ಸಾಣೆಹಳ್ಳಿ ಮಠದಲ್ಲಿ, ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಸಾಣೆಹಳ್ಳಿ ಮಠದಲ್ಲಿ ಒಂದು ಎರಡು ದಿನದ ಕಾರ್ಯಾಗಾರ ಸಹ ಮಾಡಿದ್ವಿ. ಆ ಕಾರ್ಯಾಗಾರ ಕಾರ್ಯಾಗಾರದಲ್ಲಿ ಸುದರ್ಶನ್ ಅವರಾಗಿದ್ದರು, ಬಿ ಎಲ್ ಶಂಕರ್ ಸರ್ ಇದ್ದರು, ಮುಖ್ಯಮಂತ್ರಿ ಚಂದ್ರಗಳಿದ್ರು, ರವಿ ಕೃಷ್ಣಾರೆಡ್ಡಿ ಸರ್ ಇದ್ದರು, ಆ ಜೊತೆಗೆ ಎ ಟಿ ರಾಮಸ್ವಾಮಿ ಸರ್ ಇದ್ದರು, ಅದ್ರ ಜೊತೆಗೆ ಎಂ ಪಿ ನಾಡಗೌಡ್ರು ಇದ್ದರು, ಆಮೇಲೆ ಪಾಟೀಲ್ರು B R Patil B R Patil sir ಇದ್ದರು.
ಇಂಥವರೆಲ್ಲನೂ ಸೇರಿ ಈ ಒಂದು ಈ ಸಂಘಟನೆಗೆ ಒಂದು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಮತ್ತು ವೈ ಎಸ್ ವಿ ದತ್ತ ಸಾರು ಸಹ ಇದ್ದರು. ಇಂಥವರೆಲ್ಲ ಒಳ್ಳೆ ರಾಜಕಾರಣಿಗಳು ಸೇರಿ ಮುಂದಿನ ದಿನಗಳಲ್ಲಿ ಒಂದು ಸಂಚಲನ ಬೇರೆ ರೀತಿಯಲ್ಲಿ ಮುಂಬರುವ ಈ ಒಂದು ಆಗಸ್ಟ್ ಹದಿನೈದಕ್ಕೆ ಮುನ್ನೂರು ಜನ ಸ್ವಾಮೀಜಿಗಳು ಒಳಗೊಂಡಂತಹ ಒಂದು ಪಾದಯಾತ್ರೆ ಇದೆ ದಾವಣಗೆರೆಯಲ್ಲಿ ಮಯ ಪಟೇಲ್ ಅವರ ಸರ್ ಅವರ ನೇತೃತ್ವದಲ್ಲಿ. ಆ ಒಂದು ಪಾದಯಾತ್ರೆ ಆಗಿದ ತಕ್ಷಣ ರಾಜ್ಯ ರಾಜಕೀಯದಲ್ಲಿ ಸ್ವಲ್ಪ ಬದಲಾವಣೆಗಳಾಗೋ ಚಾನ್ಸಸ್ ಇದೆ ಭಾಳಷ್ಟು. ಈ ಏನು ಯಾರು ಉತ್ತಮವಾಗಿ ಜನಗಳಿಗೆ ಸೇವೆ ಮಾಡಬೇಕಂತ ಯಾರು ಅನ್ಸ್ಕೊಂಡಿದ್ದಾರೋ ಅವರೆಲ್ಲ ನಮ್ಮ ಈ ಸಂಘಟನೆಗೆ ಬೆಂಬಲವನ್ನು ಕೊಡಬೇಕಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ ಸರ್, ಜೈ ಜೆ ಡಿ ಯು.